ಭಾಗ ಮೂರರಲ್ಲಿ ಮೂರು ಹೊಸ ಬೆಳಕಿನ ದಾರಿಯಲ್ಲಿ ನೀಡಿರುವ ಬುದ್ಧನ ಛಾಯಾಚಿತ್ರ. ಹಾಗೆ ಭಾಗ ನಾಲ್ಕರಲ್ಲಿ ಭಾಗ ನಾಲ್ಕು ಜ್ಞಾನೋದಯ ಮತ್ತು ಹೊಸ ಮಾರ್ಗದರ್ಶನ ಎಂಬ ಪರವಡಿಯಲ್ಲಿ ಈ ಟೆಕ್ಸ್ಟ್ ಬುಕ್ನಲ್ಲಿ ನೀಡಿರುವ ಬುದ್ಧನ ಸಂಬಂಧಿಸಿದ ಛಾಯಾಚಿತ್ರ. ಖಂಡ ಭಾಗ ನಾಲ್ಕು ಜ್ಞಾನೋದಯ ಮತ್ತು ಹೊಸ ಮಾರ್ಗದರ್ಶನ. ಖಂಡ ಒಂದು ಹೊಸ ಬೆಳಕ್ ಹೊಸ ಬೆಳಕಿಗಾಗಿ ಧ್ಯಾನ. ಒಂದು. ಸುಜಾತಳು ನೀಡಿದ ಆಹಾರ ಸೇವನೆಯಿಂದ ಚೇತರಿಸಿಕೊಂಡ ಗೌತಮನು ತನ್ನ ಹಿಂದಿನ ಅನುಭವಗಳನ್ನು ಕುರಿತು ಪರಾಮರ್ಶಿತ ಪರಾಮರ್ಶಿಸತೊಡಗಿದನು. ತಾನು ಅನುಕರಿಸಿದ ಮಾರ್ಗಗಳು ವಿಫಲ ಪ್ರಯತ್ನಗಳು ಎಂದು ಅವನಿಗೆ ಮನದಟ್ಟಾಯಿತು. ಎರಡು. ಗೌತಮನು ಅನುಭವಿಸಿದ ಸೋಲು ಮತ್ತು ಹತಾಶೆಯನ್ನು ಬೇರೆ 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 ಯಾರಾದರೂ ಅನುಭವಿಸಿದರೆ ನಿರಾಸೆಯಿಂದ ಕುಗ್ಗಿ ಹೋಗುತ್ತಿದ್ದರು. ಇದರಿಂದ ಗೌತಮನಿಗೆ ದುಃಖ ಉಂಟಾದರೂ ಅವನಲ್ಲಿ ಯಾವುದೇ ನಿರಾಶೆ ಭಾವ ಕಾಣಲಿಲ್ಲ. ಮೂರು. ತಾನು ಮನಗಂಡಿರುವ ಸಮಸ್ಯೆಗಳಿಗೆ ಉತ್ತಮ ಮಾರ್ಗವೊಂದನ್ನು ಕಂಡುಕೊಳ್ಳಬಲ್ಲೆ ಎಂದು ಅವನು ಆಶಾವಾದಿಯಾಗಿದ್ದನು. ಸುಜಾತಳು ನೀಡಿದ ಆಹಾರವನ್ನು ಸೇವಿಸಿ ಮಲಗಿದ ಗೌತಮನಿಗೆ ಆ ರಾತ್ರಿ ಐದು ಕನಸುಗಳು ಬಿದ್ದವು. ಅವನು ಎಚ್ಚರಗೊಂಡು ಕನಸುಗಳನ್ನು ವಿಶ್ಲೇಷಿಸತೊಡಗಿದಾಗ ತನಗೆ ಜ್ಞಾನೋದಯವಾಗುವುದು ನಿಶ್ಚಿತ ಎಂದು ಅವನಿಗೆ ಅನಿಸತೊಡಗಿತು. ನಾಲ್ಕು. ಗೌತಮನು ತನ್ನ ಭವಿಷ್ಯವನ್ನು ಕಂಡುಕೊಳ್ಳಲು ನಿರಂತರವಾಗಿ ಪ್ರಯತ್ನಿಸುತ್ತಿದ್ದನು. ಸುಜಾತ ಎಂಬ ಸೇವಕಿಯು ನೀಡಿದ ಆಹಾರದ ಬಟ್ಟಲನ್ನು ನೈರಂಜ ನದಿಯಲ್ಲಿ ಎಸೆದು, ನನಗೆ ಜ್ಞಾನೋದಯವಾಗುತ್ತದೆ ಎನ್ನುವುದಾದರೆ ಈ ಬಟ್ಟಲು ನದಿಯ ನೀರಿನ ಪ್ರವಾಹದಲ್ಲಿ ತೇಲಲಿ, ಇಲ್ಲದಿದ್ದರೆ ಮುಳುಗಿ ಹೋಗಲಿ ಎಂದು ಮನಸ್ಸಿನಲ್ಲಿ ಹೇಳಿಕೊಂಡ. ನೀರಿನಲ್ಲಿ ಆಹಾರದ ಬಟ್ಟಲು ತೇಲುತ್ತಾ ಹೋಗಿ ಕಾಳನೆಂಬ ನಾಗಬುಡಕಟ್ಟು ಜನಾಂಗದ ದೊರೆಯ ನಿವಾಸದ ಬಳಿ ನದಿಯ ನೀರಿನಲ್ಲಿ ಅದು ಮುಳುಗಿತು. ಐದು. ಇದರಿಂದಾಗಿ ವಿಶ್ವಾಸ ಮತ್ತು ದೃಢ ಸಂಕಲ್ಪವನ್ನು ತಾಳಿದ ಗೌತಮನು ಉರುವೇಲ್ ನಗರವನ್ನು ತೊರೆದು ರಾಜಮಾರ್ಗದಲ್ಲಿ ಪ್ರಯಾಣಿಸಿ ಸಂಜೆಯ ವೇಳೆಗೆ ಗಯಾ ಪಟ್ಟಣವನ್ನು ತಲುಪಿದನು. ಅಲ್ಲಿದ್ದ ಒಂದು ಆಲದ ಮರವನ್ನು ಮರವನ್ನು ನೋಡಿದನು. ಆ ವೃಕ್ಷದ ಕೆಳಗೆ ಧ್ಯಾನಸ್ಥನಾಗಿ ಕುಳಿತು ಹೊಸ ಬೆಳಕಿನ ದಾರಿ ಹಾಗೂ ತನ್ನ ಸಮಸ್ಯೆಯನ್ನು ಪರಿಹರಿಸಲು ಮಾರ್ಗ ಕಂಡುಕೊಳ್ಳಲು ಕಂಡುಕೊಳ್ಳಲು ನಿರ್ಧರಿಸಿಕೊಂಡನು. ಆರು. ನಾಲ್ಕು ದಿಕ್ಕುಗಳನ್ನು ಕೂಲಂಕುಷವಾಗಿ ಪರಿಶೀಲಿಸಿದ ನಂತರ ಎಲ್ಲ ರೀತಿಯ ದೋಷಗಳ ನಿವಾರಣೆಗಾಗಿ ಮಹರ್ಷಿಗಳು ಆಯ್ಕೆ ಮಾಡಿಕೊಳ್ಳುವ ಪೂರ್ವ ದಿಕ್ಕನ್ನು ಅವನು ಅಂತಿಮವಾಗಿ ಆಯ್ಕೆ ಮಾಡಿಕೊಂಡನು. ಏಳು. ಗೌತಮನು ಆ ವೃಕ್ಷದ ಕೆಳಗೆ ಪದ್ಮಾಸನದ ಭಂಗಿಯಲ್ಲಿ ಕುಳಿತುಕೊಂಡನು. ನಂತರ ನನಗೆ ಜ್ಞಾನೋದಯವಾಗುವವರೆಗೂ ಈ ಸ್ಥಳವನ್ನು ಬಿಟ್ಟು ಕದಲುವುದಿಲ್ಲ. ನನ್ನ ಚರ್ಮ ಸುಖಕ್ಕಾಗಿ ಹೋಗಲಿ ಹೋಗಲಿ, ಸ್ನಾಯುಗಳೆಲ್ಲ ಸಡಿಲುಗೊಂಡು ಮೂಳೆಗಳು ಒಣಗಿ ರಕ್ತ ಮಾಂಸಗಳೆಲ್ಲವೂ ಬತ್ತಿ ಹೋದರೂ ಈ ಸ್ಥಳದಿಂದ ನಾನು ಎದ್ದೇಳುವುದಿಲ್ಲ ಎಂದು ಮನಸ್ಸಿನಲ್ಲಿ ನಿರ್ಧರಿಸಿದನು.
ಎಂಟು. ಆಲದ ಮರದ ಕೆಳಗೆ ಧ್ಯಾನಸ್ಥನಾಗಿ ತಪಸ್ಸಿನಲ್ಲಿ ಕುಳಿತಿದ್ದ ಗೌತಮನ ವಿಚಾರವನ್ನು ಕೇಳಿ ತಿಳಿದುಕೊಂಡ ಘನತೆ ಮತ್ತು ಗಜಗಾಂಭೀರ್ಯವನ್ನು ಮೈವೆತ್ತಂತಿದ್ದ ನಾಗವಂಶದ ದೊರೆಯಾದ ಕಾಳ ಮತ್ತು ಅವನ ಪತ್ನಿ ಸುವರ್ಣಪ್ರಭಾಸ್ ಇಬ್ಬರು ಗೌತಮನನ್ನು ಕುರಿತು ಅವನು ತಾನು ಬಯಸಿರುವ ಪರಿಪೂರ್ಣ ಜ್ಞಾನವನ್ನು ಪಡೆಯುವಲ್ಲಿ ಯಶಸ್ವಿಯಾಗುತ್ತಾನೆ ಎಂದು ಪ್ರಶಂಸಿದರು ಪ್ರಶಂಸಿದರು. ಅಲ್ಲದೆ ಗೌತಮನನ್ನು ಉದ್ದೇಶಿಸಿ ಒಂಬತ್ತು. ಓ ಮಹರ್ಷಿಯೇ, ನಿನ್ನ ಹೆಜ್ಜೆಯ ಭಾರಕ್ಕೆ ಭೂಮಿಯು ಕಂಪಿಸುತ್ತಿದ್ದು ಅದರ ಧ್ವನಿಯು ಮಾರ್ದನಿಸುತ್ತಿದೆ. ನಿನ್ನ ದಿವ್ಯ ತೇಜಸ್ಸು ಸೂರ್ಯನ ಪ್ರ ಪ್ರಭೆಯಂತೆ ಎಲ್ಲೆಡೆ ವ್ಯಾಪಿಸಿದೆ. ಆದ್ದರಿಂದ ನಿನ್ನ ಸಾಧನೆಗೆ ತಕ್ಕ ಫಲ ಲಭಿಸುತ್ತದೆ. ಹತ್ತು. ಕಮಲದಂಥ ಕಣ್ಣುಗಳನ್ನು ಹೊಂದಿರುವ ಈ ಹೊಂದಿರುವ ಓ ರಾಜಕುಮಾರನೇ, ಆಕಾಶದಲ್ಲಿ ಹಾರಾಡುತ್ತಿರುವ ಪಕ್ಷಿಗಳು ನಿನಗೆ ಭಕ್ತಿಯಿಂದ ನಮನವನ್ನು ಸಲ್ಲಿಸುತ್ತವೆ. ಬೀಸುತ್ತಿರುವ ತಂಗಾಳಿಯು ನಿನಗೆ ತಂಪೆರೆಯುತ್ತಾ ನಿನ್ನ ಗುರಿ ಸಾಧನೆಗೆ ನೆರವಾಗುತ್ತಿದೆ ಎಂದೆಲ್ಲ ಗೌತಮನನ್ನು ಆಡಿ ಹೊಗಳಿದರು. ಹನ್ನೊಂದು. ಗೌತಮನು ಹೀಗೆ ಧ್ಯಾನಸ್ಥನಾಗಿ ಕುಳಿತಿರುವಾಗ ಪುರಾಣಗಳಲ್ಲಿ ಮಾರನ ಮಕ್ಕಳು ಎಂದು ಹೇಳಲಾಗಿರುವ ಕಾಮನ ಕಾಮನ ಸಂತಾನವೆನಿಸಿದ ರಾಗದ್ವೇಷ ಮತ್ತು ದುರ್ಗುಣಗಳು ಅವನ ತಪಸ್ ಅವನ ಮನಸ್ ರಾಗ ರಾಗದ್ವೇಷ ಮತ್ತು ದುರ್ಗುಣಗಳು ಅವನ ಮನಸ್ಸನ್ನು ಪ್ರವೇಶಿಸಿದವು. ಹನ್ನೆರಡು. ಗೌತಮನು ಕ್ಷಣಕಾಲ ಆತಂಕಗೊಂಡನು. ಈ ರಾಗದ್ವೇಷಗಳು ನನ್ನನ್ನು ಆಕ್ರಮಿಸಿಕೊಂಡು ನನ್ನ ಉದ್ದೇಶವನ್ನು ವಿಫಲಗೊಳಿಸಬಹುದು ಎಂಬ ಭಯ ಅವನನ್ನು ಆವರಿಸಿತು. ಹದಿಮೂರು. ಅನೇಕ ಋಷಿಗಳು ಮತ್ತು ಬ್ರಾಹ್ಮಣರು ಇವುಗಳನ್ನು ಗೆಲ್ಲಲಾಗದೆ ಸೋತು ಕೈವಶವಾಗಿರುವುದು ಗೌತಮನಿಗೆ ತಿಳಿದಿತ್ತು. ಹದಿನಾಲ್ಕು. ಅವನು ಆತ್ಮವಿಶ್ವಾಸದಿಂದ ಧೈರ್ಯವನ್ನು ತಂದುಕೊಂಡು ಮಾರನ ಮಕ್ಕಳಿಗೆ ನಂಬಿಕೆ, ಶ್ರದ್ಧೆ, ಸಾಮರ್ಥ್ಯ ಮತ್ತು ಶೌರ್ಯ ನನ್ನಲ್ಲಿ ಸಾಕಷ್ಟಿವೆ. ದುಷ್ಟಶಕ್ತಿಗಳಾದ ನೀವು ನನ್ನನ್ನು ಹೇಗೆ ಜಯಿಸುವಿರಿ? ಬಿರುಗಾಳಿಯು ನದಿಯ ಪ್ರವಾಹವನ್ನು ಒಣಗಿಸಬಹುದು, ಆದರೆ ನನ್ನ ದೃಢ ಸಂಕಲ್ಪವನ್ನು ನೀವು ಯಾವ ಕಾರಣದಿಂದ ನೀವು ಒಣಗಿಸಲಾರರಿ. ಈ ಜೀವನ ಎಂಬ ರಣರಂಗದಲ್ಲಿ ಸೋಲನ್ನು ಅನುಭವಿಸುವುದಕ್ಕಿಂತ ಸಾಧನೆ ಯತ್ನದಲ್ಲಿ ಸಾವನ್ನಪ್ಪುವುದೇ ಮೇಲು ಎಂದು ಹೇಳಿದನು. ಹದಿನೈದು. ಕಾಗೆಯೊಂದು ಮಾಂಸದ ತುಂಡಿನಂತೆ ಕಾಣುವ ಕಲ್ಲಿನ ಚೂರೊಂದನ್ನು ಕಂಡು ಈ ಮಾಂಸದ ತುಣುಕು ರುಚಿಯಾಗಿರಬಹುದು ಎಂದು ಭ್ರಮಿಸುವ ಹಾಗೆ ಭ್ರಮಿಸುವ ಹಾಗೆ ದುಷ್ಟಶಕ್ತಿಗಳು ಗೌತಮನ ಮನಸ್ಸನ್ನು ಆಕ್ರಮಿಸಿಕೊಂಡವು. ಹದಿನಾರು. ಆದರೆ ಕಲ್ಲಿನ ತುಂಡಿನಲ್ಲಿ ಯಾವ ರುಚಿಯನ್ನು ಕಾಣದೆ ಹಿಂದಿರುಗುವ ಕಾಗೆಯಂತೆ ನಿರಾಶೆಗೊಂಡ ವ್ಯಾಮೋಹಗಳೆಂಬ ದುಷ್ಟಶಕ್ತಿಗಳೆಲ್ಲವೂ ಗೌತಮನಿಂದ ದೂರ ಸರಿ ಸರಿದು ಹೋದವು. ಖಂಡ ಎರಡು, ಜ್ಞಾನೋದಯ. ಒಂದು. ಗೌತಮನು ಧ್ಯಾನಕ್ಕೆ ಪೂರ್ವ ಮುನ್ನ ನಲವತ್ತು ದಿನಗಳಿಗೆ ಸಾಕಾಗುವಷ್ಟು ಆಹಾರವನ್ನು ತನ್ನ ಬಳಿ ಸಂಗ್ರಹಿಸಿ ಇಟ್ಟುಕೊಂಡಿದ್ದನು. ಎರಡು. ತನ್ನ ಮನಸ್ಸನ್ನು ದುರ್ಬಲಗೊಳಿಸಲು ಯತ್ನಿಸಿದ ದುಷ್ಟಶಕ್ತಿಗಳನ್ನು ಹೊರಗಟ್ಟಿದ ನಂತರ ಗೌತಮನು ಆಹಾರವನ್ನು ಸೇವಿಸಲು ಆರಂಭಿಸಿದನು. ಇದರಿಂದಾಗಿ ಅವನು ನವಚೇತನವನ್ನು ಪಡೆದುಕೊಂಡನು. ಈ ರೀತಿಯಲ್ಲಿ ಜ್ಞಾನೋದಯವನ್ನು ಗಳಿಸುವ ಉದ್ದೇಶದಿಂದ ಧ್ಯಾನಕ್ಕೆ ತನ್ನ ಅಂತರಂಗವನ್ನು ಸಿದ್ಧಗೊಳಿಸಿಕೊಂಡನು.
ಮೂರು. ಧ್ಯಾನದ ಮೂಲಕ ಜ್ಞಾನೋದಯವನ್ನು ಸಂಪಾದಿಸಲು ಗೌತಮನು ನಾಲ್ಕು ವಾರಗಳನ್ನು ತೆಗೆದುಕೊಂಡನು. ಅವನು ಈ ಈ ಅವಧಿಯಲ್ಲಿ ಜ್ಞಾನೋದಯದ ನಾಲ್ಕು ಹಂತಗಳನ್ನು ತಲುಪಿದನು. ನಾಲ್ಕು. ಮೊದಲ ಹಂತದಲ್ಲಿ ಗೌತಮನ ಅಂತರಂಗದ ಹೊರಗು ಮತ್ತು ಒಳಗನ್ನು ಕುರಿತು ಪರೀಕ್ಷಿಸಿಕೊಂಡನು. ಸದಾ ಏಕಾಂತದಲ್ಲಿದ್ದುದರಿಂದ ಅವನಿಗೆ ಈ ಸಾಧನೆಯು ಸುಲಭವಾಯಿತು. ಐದು. ಎರಡನೇ ಹಂತದಲ್ಲಿ ಅವನು ಮನಸ್ಸಿನ ಏಕಾಗ್ರತೆಯನ್ನು ಸಂಪಾದಿಸಿಕೊಂಡನು. ಆರು. ಮೂರನೇ ಹಂತದಲ್ಲಿ ಮನಸ್ಸಿನ ಶಾಂತಿ ಮತ್ತು ಸಾವಧಾನಗಳನ್ನು ತಂದುಕೊಂಡನು. ಏಳು. ಕೊನೆಯ ನಾಲ್ಕನೇ ಹಂತದಲ್ಲಿ ಮನಸ್ಸಿನ ಶಾಂತಿಗೆ ಬೇಕಾದ ಪರಿಶುದ್ಧತೆ ಮತ್ತು ಚಿತ್ತ ಸ್ವಾಸ್ಥ್ಯವನ್ನು ಮೈಗೂಡಿಸಿಕೊಂಡನು. ಎಂಟು. ಈ ರೀತಿಯಲ್ಲಿ ಮನಸ್ಸಿನ ಏಕಾಗ್ರತೆ, ಪರಿಶುದ್ಧತೆ, ನಿರ್ಮಲತೆ, ಕಳಂಕರಹಿತವಾದ ಕುಶಲತೆ, ದಕ್ಷತೆ, ದೃಢತೆಯನ್ನೊಳಗೊಂಡ ಸ್ಥಿರ ಚಿತ್ತತೆಯನ್ನು ಗಳಿಸಿಕೊಂಡ ಗೌತಮನು ತನ್ನ ಬದುಕಿನ ಮೂಲೋದ್ದೇಶವನ್ನು ಗಮನದಲ್ಲಿಟ್ಟುಕೊಂಡು ಅದಕ್ಕೆ ಪರಿಹಾರವನ್ನು ಕಂಡುಕೊಳ್ಳುವುದರಲ್ಲಿ ನಿರತನಾದನು. ಒಂಬತ್ತು. ನಾಲ್ಕನೆಯ ವಾರದ ಕೊನೆಯ ದಿನದ ರಾತ್ರಿಯಲ್ಲಿ ಅವನಿಗೆ ಬೆಳಕಿನ ದರ್ಶನವಾಯಿತು. ಲೋಕದಲ್ಲಿ ಎರಡು ಸಮಸ್ಯೆಗಳಿವೆ ಎಂಬುದು ಅವನಿಗೆ ಅರಿವಾಯಿತು. ಮೊದಲನೇ ಸಮಸ್ಯೆ ಎಂದರೆ ಈ ಜಗತ್ತು ದುಃಖದಿಂದ ಕೂಡಿದೆ. ಎರಡನೇ ಸಮಸ್ಯೆ ಎಂದರೆ ಈ ದುಃಖವನ್ನು ಹೋಗಲಾಡಿಸುವುದರ ಮೂಲಕ ಮನುಷ್ಯನನ್ನು ಮನಸ್ಸ ಮನುಷ್ಯನನ್ನು ಸುಖಿಯನ್ನಾಗಿಸುವ ಮಾರ್ಗ ಯಾವುದು ಎಂಬುದಾಗಿತ್ತು. ಹತ್ತು. ನಾಲ್ಕು ವಾರಗಳ ಕಾಲದ ಧ್ಯಾನ ಅಥವಾ ತಪಸ್ಸು ಕೊನೆಗೊಂಡಿರು ಕೊನೆ ಕೊನೆಗೊಂಡು ಅನಂತರ ಗೌತಮನಲ್ಲಿದ್ದ ಅಂಧಕಾರವು ಕರಗಿ ಹೋಗಿ ಜ್ಞಾನದ ಜ್ಯೋತಿಯೊಂದು ಬೆಳಗಿತು. ಆ ಜ್ಯೋತಿಯ ಬೆಳಕಲ್ಲಿ ಅಜ್ಞಾನವು ದೂರವಾಗಿ ಜ್ಞಾನವು ಪ್ರಕಾಶಮಾನವಾಯಿತು. ಈ ರೀತಿಯಲ್ಲಿ ಗೌತಮನು ಹೊಸ ಬೆಳಕಿನ ದಾರಿಯೊಂದನ್ನು ಕಂಡುಕೊಂಡನು. ಖಂಡ ಒಂಬತ್ತು, ಸಾರಿ ಕ್ಷಮಿಸಿ, ಕೊಂಡ ಖಂಡ ಮೂರು, ಹೊಸ ಧರ್ಮದ ಅನ್ವೇಷಣೆ. ಒಂದು. ಗೌತಮನು ಹೊಸ ಬೆಳಕಿನ ಪಥವನ್ನು ಅರಸುತ್ತ ಜ್ಞಾನೋದಯಕ್ಕಾಗಿ ಧ್ಯಾನದಲ್ಲಿ ಮಗ್ನನಾದ ಸಮಯದಲ್ಲಿ ಅವನು ಸಾಂಖ್ಯ ದರ್ಶನದ ಪ್ರಭಾವಕ್ಕೆ ಒಳಗಾಗಿದ್ದನು. ಎರಡು. ಈ ಜಗತ್ತು ನೋವು ಮತ್ತು ದುಃಖಗಳಿಂದ ಕೂಡಿರುವುದು ಸತ್ಯ ಎಂದು ಅವನು ಮನಗಂಡಿದ್ದನು. ಮೂರು. ಗೌತಮನು ಈ ಜಗತ್ತಿನ ದುಃಖವನ್ನು ಹೋಗಲಾಡಿಸುವುದರ ಕುರಿತು ಆಸಕ್ತಿ ತಾಳಿದನು. ಆದರೆ ಸಾಂಖ್ಯ ದರ್ಶನದಲ್ಲಿ ಇದಕ್ಕೆ ಯಾವುದೇ ಪರಿಹಾರ ಇರಲಿಲ್ಲ. ನಾಲ್ಕು. ಆದ್ದರಿಂದ ದುಃಖವನ್ನು ನಿವಾರಿಸುವ ಮಾರ್ಗವನ್ನು ಕುರಿತು ಅವನು ಗಂಭೀರವಾಗಿ ಚಿಂತಿಸತೊಡಗಿದನು. ಐದು. ಗೌತಮನು ಜಗತ್ತಿನಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯು ಅನುಭವಿಸುತ್ತಿರುವ ನೋವು ಮತ್ತು ದುಃಖಕ್ಕೆ ಕಾರಣವೇನು ಎಂದು ತನ್ನೊಳಗೆ ತಾನೇ ಪ್ರಶ್ನಿಸಿಕೊಂಡನು. ಆರು. ಅವನ ಎರಡನೇ ಪ್ರಶ್ನೆಯು ಈ ದುಃಖವನ್ನು ಹೋಗಲಾಡಿಸುವ ಬಗೆ ಹೇಗೆ ಎಂಬುದಾಗಿತ್ತು. ಏಳು. ಗೌತಮನ ಈ ಎರಡು ಪ್ರಶ್ನೆಗಳಿಗೆ ಸರಿಯಾದ ಉತ್ತರವು ಸಿಕ್ಕಿತು. ಈ ಉತ್ತರವನ್ನು ಸಂಬೋಧಿ ಎಂದು ಕರೆಯಲಾಗುತ್ತದೆ. ಎಂಟು. ಹೀಗಾಗಿ ಗೌತಮನು ಕುಳಿತಿದ್ದ ವಟವೃಕ್ಷವು ಬೋಧಿ ವೃಕ್ಷ ಎಂದೇ ಹೆಸರಾಯಿತು.
ಖಂಡ ನಾಲ್ಕು. ಗೌತಮನು ಬುದ್ಧನಾದದ್ದು. ಒಂದು. ಗೌತಮನು ಜ್ಞಾನೋದಯ ಗಳಿಸುವ ಮುನ್ನ ಕೇವಲ ಬೋಧಿಸತ್ತನಾಗಿದ್ದನು. ಜ್ಞಾನೋದಯವನ್ನು ಪಡೆದ ನಂತರ ಅವನು ಬುದ್ಧನಾದ. ಎರಡು. ಹಾಗಾದರೆ ಬೋಧಿಸತ್ತ ಎಂದರೆ ಏನರ್ಥ? ಬೋಧಿಸತ್ತ ಎಂದರೆ ಯಾರು? ಮೂರು. ಇದಕ್ಕೆ ಉತ್ತರವೆಂದರೆ ಬುದ್ಧನಾಗಲು ಬಯಸುವನೇ ಬೋಧಿಸತ್ತ. ನಾಲ್ಕು. ಬೋಧಿಸತ್ತನಾದವನು ಬುದ್ಧನಾಗುವ ಬಗೆ ಹೇಗೆ? ಐದು. ಬೋಧಿಸತ್ತನು ನಿರಂತರವಾಗಿ ಹತ್ತು ಜನ್ಮಗಳಲ್ಲಿ ಬುದ್ಧನಾಗುವ ಬಯಕೆಯನ್ನು ಹೊಂದಿರಬೇಕು. ಬೋಧಿಸತ್ವವನ್ನು ಬುದ್ಧನಾಗುವ ಅರ್ಹತೆ ಗಳಿಸಲು ಏನೇನು ಮಾಡಬೇಕು? ಆರು. ಅವನು ತನ್ನ ಮೊದಲ ಜನ್ಮದಲ್ಲಿ ಸಂತೋಷವನ್ನು ಹೊಂದಿರಬೇಕು. ಅಕ್ಕಸಾಲಿಗನು ಬೆಳ್ಳಿಯಲ್ಲಿರುವ ಕಲ್ಮಶಗಳನ್ನು ಹೊರತೆಗೆಯುವಂತೆ ಬೋಧಿಸತ್ತನಾಗ ಬಯಸುವ ವ್ಯಕ್ತಿಯು ತನ್ನಲ್ಲಿರುವ ಕೆಟ್ಟ ಗುಣಗಳನ್ನು ತೆಗೆದುಹಾಕಬೇಕು. ಇದರಿಂದಾಗಿ ಮೋಡಗಳಿಂದ ಬಿಡುಗಡೆಗೊಂಡ ಚಂದ್ರನಂತೆ ಅವನು ಹೊಳೆಯುತ್ತಾ ಸಂತೋಷದಿಂದ ಅವನು ಜಗತ್ತನ್ನು ಪ್ರಸನ್ನಗೊಳಿಸುತ್ತಾನೆ. ಅವನ ಮನಸ್ಸಿನಲ್ಲಿ ಉಂಟಾಗುವ ಆನಂದವು ಈ ಜಗತ್ತಿನ ಎಲ್ಲರಿಗೂ ಒಳ್ಳೆಯದನ್ನು ಬಯಸುವಂತೆ ಉದ್ದೀಪಿಸುತ್ತದೆ. ಏಳು. ಅವನು ತನ್ನ ಎರಡನೇ ಜನ್ಮದಲ್ಲಿ ಪರಿಶುದ್ಧತೆಯನ್ನು ಹೊಂದುತ್ತಾನೆ. ಲೌ ಲೌಕಿನ ಜಗ ಲೌಕಿಕ ಜಗತ್ತಿನ ಇಂದ್ರಿಯ ಇಂದ್ರಿಯಾಸಕ್ತಿಗಳ ಆಸಕ್ತಿಯ ಭಾವಗಳು ಅವನಲ್ಲಿ ಬತ್ತಿ ಹೋಗುತ್ತವೆ. ಈ ಹಂತದಲ್ಲಿ ಬೋಧಿಸತ್ತನು ದಯಾಮಯಿಯಾಗಿರುತ್ತಾನೆ. ಅವನು ಯಾರೊಬ್ಬರ ಅವಗುಣಗಳನ್ನು ತಿರಸ್ಕರಿಸಲಾರ, ಹಾಗೆ ಸದ್ಗುಣಗಳನ್ನು ಶ್ಲಾಘಿಸಲಾರ. ಎಂಟು. ಮೂರನೇ ಜನ್ಮದಲ್ಲಿ ತೀಕ್ಷ್ಣ ತೀಕ್ಷ್ಣವಾದ ಕಾಂತಿಯನ್ನು ಗಳಿಸುತ್ತಾನೆ. ಬೋಧಿಸುತ್ತನ ಬೋಧಿಸತ್ತನ ಬೌದ್ಧಿಕ ಶಕ್ತಿಯು ಕನ್ನಡಿಯಂತೆ ಹೊಳೆಯುತ್ತದೆ. ಅವನಿಗೆ ಈಗ ಅನರ್ಥ ಮತ್ತು ಅನಿತ್ಯಗಳ ಸತ್ಯದ ಅರಿವಾಗುತ್ತದೆ. ಅವನೊಳಗೆ ಬೋಧಿಜ್ಞಾನದ ಬಯಕೆ ತೀವ್ರಗೊಂಡಂತೆ ಅವನು ಯಾವ ಪರಿಯ ತ್ಯಾಗಕ್ಕೂ ಸಿದ್ಧನಾಗುತ್ತಾನೆ. ಒಂಬತ್ತು. ನಾಲ್ಕನೆಯ ಜನ್ಮದಲ್ಲಿ ಪ್ರಖರವಾದ ಪ್ರಜ್ಞೆಯ ಹಂತವನ್ನು ತಲುಪುತ್ತಾನೆ. ಈ ಜನ್ಮದಲ್ಲಿ ಬೋಧಿಸತ್ವನು ಅಷ್ಟಾಂಗ ಯುಕ್ತವಾದ ಸಾಧನೆ, ಚತುರ್ವಿಧ ಸಮಾಧಿ, ನಾಲ್ಕು ರೀತಿಯ ವಾಕ್ಸಿದ್ಧಿ, ನಾಲ್ಕು ವಿಧದ ಸಂಕಲ್ಪ ಸಿದ್ಧಿ ಮತ್ತು ಐದು ವಿಧಗಳ ನೈತಿಕತೆ ಮತ್ತು ಸದಾಚಾರಗಳ ಸಾಧನೆಯನ್ನು ಸ್ಥಿರಗೊಳಿಸಿಕೊಳ್ಳುತ್ತಾನೆ. ಹತ್ತು. ಬೋಧಿ ಬೋಧಿಸತ್ತ ಸತತ್ವವನ್ನು ತನ್ನ ಐದನೇ ಜನ್ಮದಲ್ಲಿ ಸುದರ್ಜಯವನ್ನು ಪಡೆಯುತ್ತಾನೆ. ಅವನು ಈ ಹಂತದಲ್ಲಿ ಸಂಬಂಧ ಮತ್ತು ಗರಿಷ್ಠ ಇವುಗಳನ್ನು ಪೂರ್ಣವಾಗಿ ಅರ್ಥ ಮಾಡಿಕೊಳ್ಳುತ್ತಾನೆ. ಹನ್ನೊಂದು. ಆರನೇ ಜನ್ಮದಲ್ಲಿ ಬೋಧಿಸತ್ತನು ಅಭಿಮುಖಿ ಎಂಬ ಹಂತವನ್ನು ತಲುಪುತ್ತಾನೆ. ಈ ಹಂತದಲ್ಲಿ ಅವನಿಗೆ ಪ್ರತಿಯೊಂದು ವಸ್ತುವಿನ ವಿಕಾಸ ಮತ್ತು ಅವುಗಳಿಗೆ ಕಾರಣ ಹೀಗೆ ಹನ್ನೆರಡು ವಿಧಾನಗಳ ಜ್ಞಾನವು ಲಭಿಸುತ್ತದೆ. ಅಭಿಮುಖಿ ಎಂಬ ಈ ಜ್ಞಾನದ ವಿಕಾಸದಿಂದ ಬೋಧಿಸತ್ತನ ಹೃದಯದಲ್ಲಿ ಅವಿದ್ಯೆಗೆ ಒಳಗಾದ ಎಲ್ಲ ಜೀವಿಗಳ ವಿಚಾರದಲ್ಲಿಯೂ ಸಹಜವಾದ ಅನುಕಂಪವೂ ಮೂಡುತ್ತದೆ. ಹನ್ನೆರಡು. ಬೋಧಿಸತ್ತನು ತನ್ನ ಏಳನೇ ಜನ್ಮದಲ್ಲಿ ದುರಂಗ ದುರಂಗಮ ದುರಂಗಮನಾಗುತ್ತಾನೆ.
ಅವನು ಈ ಸ್ಥಿತಿಯಲ್ಲಿ ದೇಶ ಕಾಲವನ್ನು ಮೀರಿದವನಾಗುತ್ತಾನೆ, ಅನಂತರದಲ್ಲಿ ಒಂದಾಗುತ್ತಾನೆ. ಎಲ್ಲ ಜೀವರಾಶಿಗಳ ಮೇಲಿನ ಅನುಕಂಪದಿಂದಾಗಿ ಅವನು ನಾಮರೂಪಗಳ ಪ್ರಜ್ಞೆಯನ್ನು ತನ್ನಲ್ಲಿ ಉಳಿಸಿಕೊಂಡಿರ್ತಾನೆ. ಜಗತ್ತಿನ ಎಲ್ಲ ವ್ಯಾಮೋಹಗಳನ್ನು ಗೆದ್ದು ನಿರ್ಲಿಪ್ತನಾಗಿರುವುದರಿಂದ ವಿಷಯಾಸಕ್ತಿಗಳು ಅವನನ್ನು ಮುಟ್ಟಲಾರವು. ಬದಲಿಗೆ ಅವು ಕಮಲದ ಅವು ಕಮಲದ ಎಲೆಯ ಮೇಲಿನ ನೀರಿನಂತೆ ಜಾರಿ ಹೋಗುತ್ತವೆ. ತನ್ನ ಸಹಜೀವಿಗಳ ಆಶೆ ಆಕಾಂಕ್ಷೆಗಳನ್ನು ತಣ್ಣಿಸ ತಣಿಸಬಲ್ಲವನಾಗಿದ್ದು ಅವನು ದಯೆ, ಸಹನೆ, ಔಚಿತ್ಯಪೂರ್ಣವಾದ ಜ್ಞಾನ ಮತ್ತು ಸಾಮರ್ಥ್ಯ, ಶಾಂತಿ, ಪ್ರಾಜ್ಞತೆ ಹಾಗೂ ಪರಮ ಜ್ಞಾನದ ಸಾಕಾರ ಮೂರ್ತಿಯಂತಾಗುತ್ತಾನೆ. ಹದಿಮೂರು. ಬೋಧಿಸತ್ತನಿಗೆ ಧಮ್ಮದ ಪೂರ್ಣ ಅರಿವು ಉಂಟಾಗುತ್ತದೆ. ಆದರೆ ಅದನ್ನು ಜನತೆಗೆ ವಿವರಿಸಲು ತಾಳ್ಮೆ ಮತ್ತು ಸಮಯ ಬೇಕು ಎಂಬುದನ್ನು ಮನಗಾಣುತ್ತಾನೆ. ಜನಸಾಮಾನ್ಯರು ಅವನ ಕುರಿತು ಏನೇ ಮಾಡಿದರೂ ಎಲ್ಲವನ್ನು ಎಲ್ಲವನ್ನು ಅವನು ಸಮಚಿತ್ತದಿಂದ ಸಹಿಸಿಕೊಳ್ಳಬೇಕು. ಏಕೆಂದರೆ ಅವರನ್ನು ಆವರಿಸಿರುವ ಅಜ್ಞಾನದ ನೈಜ ಸ್ವರೂಪ ಅವನಿಗೆ ತಿಳಿದಿರುತ್ತದೆ. ಅವರನ್ನು ಆವರಿಸಿರುವ ಅಜ್ಞಾನದ ನೈಜ ಸ್ವರೂಪ ಅವನಿಗೆ ತಿಳಿದಿರುತ್ತದೆ. ಎಲ್ಲ ಜೀವಿಗಳ ಒಳಿತಿಗಾಗಿ ಅವನು ತನ್ನ ಶಕ್ತಿಯನ್ನು ಎಂದಿಗೂ ಕುಂದಿಸದೆ ಮತ್ತು ವಿವೇಕದಿಂದ ತನ್ನ ಮನಸ್ಸನ್ನು ಹಿಂತೆಗೆಯದೆ ಇರುವುದರಿಂದ ಯಾವುದೇ ದುರದೃಷ್ಟ ಸಂಗತಿಯೂ ಅವನನ್ನು ಸತ್ಯಮಾರ್ಗದಿಂದ ಹಿಮ್ಮೆಟ್ಟಿಸಲಾರದು. ಹದಿನಾಲ್ಕು. ಎಂಟನೇ ಜನ್ಮದಲ್ಲಿ ಬೋಧಿಸತ್ವನು ಅಚಲನಾಗುತ್ತಾನೆ. ಅಚಲತೆಯ ಹಂತದಲ್ಲಿ ಅವನು ನಿಶ್ಚಿತನಾಗುವುದರಿಂದ ಅವನ ಎಲ್ಲ ಬಗೆಯ ಹೋರಾಟಗಳು ಅಂತ್ಯಗೊಳ್ಳುತ್ತವೆ. ಸದಾ ಒಳಿತನ್ನು ಅನುಸರಿಸುತ್ತಾ ಮುನ್ನಡೆಯುತ್ತಾನೆ. ಆತನ ಕಾರ್ಯಗಳು ಫಲಪ್ರದವಾಗುತ್ತವೆ. ಹದಿನೈದು. ಒಂಬತ್ತನೇ ಜನ್ಮದಲ್ಲಿ ಬೋಧಿಸತ್ವನು ಸಾಧು ಸಾಧುಮತಿಯಾಗುತ್ತಾನೆ. ಇದು ಅವನು ಎಲ್ಲ ಧರ್ಮ ಮತ್ತು ದರ್ಶನಗಳನ್ನು ಭೇದಿಸಿ ಅವುಗಳನ್ನು ಜಯಿಸುವ ಹಾಗೂ ಕಾಲಾತೀತನಾಗುವ ಹಂತ. ಹದಿನಾರು. ತನ್ನ ಹತ್ತನೇ ಜನ್ಮದಲ್ಲಿ ಬೋಧಿಸತ್ವನು ಧರ್ಮಮೇಘನಾಗುತ್ತಾನೆ. ಈ ಸ್ಥಿತಿಯಲ್ಲಿ ಬುದ್ಧನಾದವನಿಗೆ ಲಭಿಸುವ ದಿವ್ಯ ದೃಷ್ಟಿಯು ಲಭಿಸುತ್ತದೆ. ಇಲ್ಲಿ ಹದಿನಾರನಲ್ಲಿ ಕರೆಕ್ಷನ್ ಮಾಡ್ಕೋಬೇಕಂತ ಅನಿಸುತ್ತೆ. ತನ್ನ ಹತ್ತನೇ ಜನ್ಮದಲ್ಲಿ ಬೋಧಿಸತ್ವವನ್ನು ಧಮ್ಮ ಮೇಘನಾಗುತ್ತಾನೆ ಆಗಬೇಕಾಗಿತ್ತು, ಗೊತ್ತಿಲ್ಲ. ಹದಿನೇಳು. ಬುದ್ಧನಾಗುವ ಮಾರ್ಗದಲ್ಲಿ ಅತ್ಯಗತ್ಯವಾಗುವ ಈ ಹತ್ತು ಶಕ್ತಿಗಳನ್ನು ಬೋಧಿಸತ್ವನು ಈ ರೀತಿಯಲ್ಲಿ ಸಂಪಾದಿಸಿಕೊಳ್ಳುತ್ತಾನೆ. ಹದಿನೆಂಟು. ಈ ಪರಿಯಲ್ಲಿ ಹಂತದಿಂದ ಹಂತಕ್ಕೆ ವಿಕಾಸಗೊಂಡ ಬೋಧಿಸತ್ವ ಬೋಧಿಸತ್ವವನ್ನು ಈ ಹತ್ತು ರೀತಿಯ ದಿವ್ಯಶಕ್ತಿಗಳನ್ನು ಗಳಿಸುವುದರ ಜೊತೆಗೆ ಈ ಪಾರಮಿತಗಳನ್ನು ಪರಿಪೂರ್ಣವಾಗಿ ಸಾಧನೆಯಾಗುವವರೆಗೆ ಅಭ್ಯಾಸ ಮಾಡಬೇಕಾಗುತ್ತದೆ.
ಹತ್ತೊಂಬತ್ತು. ಒಂದು ಪಾರಮಿತವೆಂದರೆ ಒಂದು ಜನ್ಮದಲ್ಲಿ ಒಂದೇ ಪಾರಮಿತವನ್ನು ಹಂತಹಂತವಾಗಿ ಸಾಧಿಸಿ ಅದರಲ್ಲಿ ಪ್ರಾವೀಣ್ಯವನ್ನು ಗಳಿಸಬೇಕು. ಒಂದು ಜನ್ಮ ಪೂರ್ತಿ ಒಂದು ಪಾರಮಿತದ ಸಾಧನೆಯಾಗಬೇಕು. ಅದರಲ್ಲಿ ಹೆಚ್ಚು ಅಥವಾ ಕಡಿಮೆ ಸಾಧನೆ ಎಂದು ವ್ಯತ್ಯಾಸಗಳಿರಬಾರದು ಎಂಬ ವ್ಯತ್ಯಾಸಗಳಿರಬಾರದು. ಇಪ್ಪತ್ತು. ಬೋಧಿಸತ್ತ ಬೋಧಿಸತ್ತನಲ್ಲಿ ಇಮ್ಮಡಿ ಸಾಮರ್ಥ್ಯವಿದ್ದಾಗ ಮಾತ್ರ ಅವನು ಬುದ್ಧನಾಗುವ ಪ್ರಯತ್ನದಲ್ಲಿ ಯಶಸ್ವಿಯಾಗುತ್ತಾನೆ. ಬುದ್ಧನ ಸ್ಥಿತಿಯನ್ನು ತಲುಪಿದ ತಲುಪುವುದೇ ಬೋಧಿಸತ್ತನ ಪರಮ ಗುರಿಯಾಗಿರುತ್ತದೆ. ಇಪ್ಪತ್ತೊಂದು. ಜಾತಕ ಕಥೆಗಳಲ್ಲಿ ಬರುವ ಬೋಧಿಸತ್ತನ ಜನ್ಮಾಂತರದ ಕಥೆಗಳನ್ನು ಸೂಕ್ಷ್ಮವಾಗಿ ಗಮನಿಸಿದರೆ ಅವುಗಳು ಬ್ರಾಹ್ಮಣ ಧರ್ಮದಲ್ಲಿ ಬರುವ ದೇವರ ಅವತಾರಗಳ ಕಲ್ಪನೆಗಳಿಗೆ ಸಮಾನಾಂತರವಾಗಿರುವಂತೆ ಕಾಣುತ್ತದೆ ಕಾಣುತ್ತವೆ. ಇಪ್ಪತ್ತೆರಡು. ಅತ್ಯಂತ ಪರಿಶುದ್ಧತೆಯನ್ನು ಗಳಿಸುವುದು ಜೀವನದ ಪರಮೋದ್ದೇಶ ಎಂಬುದನ್ನು ಜಾತಕ ಕಥೆಗಳು ಬೀಳುತ್ತವೆ. ಸಾರಿ ಅತ್ಯಂತ ಪರಿಶುದ್ಧತೆಯನ್ನು ಗಳಿಸುವುದು ಗಳಿಸುವುದು ಜೀವನದ ಪರಮೋದ್ದೇಶ ಎಂಬುದನ್ನು ಜಾತಕ ಕಥೆಗಳು ಹೇಳುತ್ತವೆ. ಇಪ್ಪತ್ತ್ಮೂರು. ಅವತಾರಗಳ ಸಿದ್ಧಾಂತದಲ್ಲಿ ದೇವರು ಅವತಾರವೆತ್ತುವಾಗ ಪರಿಶುದ್ಧವಾಗಿರಬೇಕಾದ ಅಗತ್ಯವಿಲ್ಲ. ಬ್ರಾಹ್ಮಣ ದರ್ಶನದ ಅವತಾರ ಸಿದ್ಧಾಂತಗಳು ದೇವರು ಸ್ವತಃ ಅನೀತಿ ಅನೀತಿವಂತ, ಅಶುದ್ಧನಾಗಿದ್ದರೂ ವಿವಿಧ ಅವತಾರಗಳನ್ನೆತ್ತಿ ತನ್ನ ಭಕ್ತರನ್ನು ಸಂರಕ್ಷಿಸುತ್ತಾನೆ ಎಂದು ಹೇಳುತ್ತವೆ. ಇಪ್ಪತ್ನಾಲ್ಕು. ಬುದ್ಧನೆನಿಸುವ ಮುನ್ನ ಬೋಧಿಸತ್ತನಾದವನು ಹತ್ತು ಜನ್ಮಗಳನ್ನು ತಾಳಬೇಕು ಎಂಬ ಈ ಸಿದ್ಧಾಂತಕ್ಕೆ ಸರಿಸಮನಾದ ಸಿದ್ಧಾಂತ ಬೇರೆಲ್ಲಿಯೂ ಕಾಣಬರುವುದಿಲ್ಲ. ಈ ಜಗತ್ತಿನಲ್ಲಿ ಬೇರೆ ಯಾವುದೇ ಧರ್ಮವು ತನ್ನ ಸಂಸ್ಥಾಪಕನಾದವನು ಇಂಥ ಕಠಿಣವಾದ ಪರೀಕ್ಷೆಗಳನ್ನು ಗೆದ್ದು ಬರಬೇಕು ಬರಬೇಕು ಎಂದು ಎಲ್ಲೂ ಹೇಳಿಲ್ಲ.